ನಾನು ಶರಣು ಮುರನಾಳ, ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಮತಕ್ಷೇತ್ರದ B A B L A one ಕಾರ್ಯಾಗಾರದಲ್ಲಿ ಭಾಗವಹಿಸಲು ಬೆಂಗಳೂರಿನ ಸ್ಕೌಟ್ ಗೌಡ್ಸ್ ಮೈದಾನದಲ್ಲಿ ನಡೆಯುವ ಕಾರ್ಯಾಗಾರದಲ್ಲಿ ಈ ಬಿ ಎಲ್ ಎ ಒನ್ ಇದರ ಮಹತ್ವವನ್ನು ತಿಳಿಸಿಕೊಡಲು ದಿಲ್ಲಿಯಿಂದ ನಮ್ಮ ಮುಖ್ಯಸ್ಥರು ಆಗಮಿಸಿ ಬಿ ಎಲ್ ಎ ಒನ್ನ ಕೆಲಸ ಏನು, ಅದರದ ಕಾರ್ಯಾಗಾರ ಏನು ಎಂಬುದನ್ನು ಎಲ್ಲ ಬಿ ಎಲ್ ಎ ಒನ್ ಎರಡು ನೂರ ಮೂ ಇಪ್ಪತ್ತ್ನಾಲ್ಕು ಬೂತುಗಳಿಂದ ಆಗಮಿಸಿರ್ತಕ್ಕಂಥ ಬಿ ಎಲ್ ಎ ಒನ್ಗಳಿಗೆ ಕಾರ್ಯಾಗಾರದಲ್ಲಿ ಆ ಪೋಸ್ಟಿನ ಬಗ್ಗೆ ಮಹತ್ವದ ತಿಳಿಸಿಕೊಡಲಾಯಿತು. ಈ B L A one post ನಮಗೆ ಕೊಟ್ಟಿದ್ದಕ್ಕಾಗಿ ಪಕ್ಷದಲ್ಲಿ ಪಕ್ಷದ ಸಂಘಟನೆ ಕೆಲಸ ಮಾಡಲು ಇನ್ನೂ ಹೆಚ್ಚಿನ ಒಂದು ಹುಮ್ಮಸ್ಸು ಬರುತ್ತದೆ. ಆದ ಕಾರಣ ಬರುವ ಮುಂದೆ ಬರುವ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಲು ಈ ಬಿ ಎಲ್ ಎ ಒನ್ ಅನ್ನತಕ್ಕಂಥ ಒಂದು ಪೋಸ್ಟ್ ಇದೆಯಲ್ಲ, ಇದು ಭಾಳ ಸಹಾಯಕಾರಿಯಾಗುತ್ತದೆ ಅಂತ ನನ್ನ ಭಾವನೆ. ಆದ್ದರಿಂದ ಈ ಬಿ ಎಲ್ ಎ ಒನ್ ಅನ್ನತಕ್ಕಂಥ ಒಂದು ಏನು ಪದಾಧಿಕಾರಿ ಸ್ಥಾನವನ್ನು ಕೊಟ್ಟಿರ್ತಕ್ಕಂಥ ವಿಜಯೇಂದ್ರಾಜಿಯವರಿಗೆ ನಾನು ಋಣಿಯಾಗಿರುತ್ತೇನೆ. ಭಾರತೀಯ ಜನತಾ ಪಕ್ಷದ ವತಿಯಿಂದ ನಾನು ಋಣಿಯಾಗಿರುತ್ತೇನೆ ಅಂತ ಹೇಳಲು ಬಯಸ್ತೇನೆ. ಶರಣು ಮುರನಾಳ್, ವಿಜಯಪುರ ಜಿಲ್ಲೆ, ಬಸವನ ಬಾಗೇವಾಡಿ ಮತಕ್ಷೇತ್ರ, ನಿಡಗುಂದಿನ ಬಸ್.